ಇದು KARAVALI NADI YouTube ಚಾನೆಲ್ನ ಬಿಗ್ ಪ್ರೋಗ್ರಾಮ್. ನಿಮ್ಮೂರ ಒಳಗಿನ ಕತೆ ಹೇಳಿಕೆ ನಾವು ರೆಡಿ. ಎಂಟ್ರಿ ಕೊಡ್ತಿದೆ ನೋಡಿ ನಮ್ಮ ಕ್ಯಾಮರಾ.
ನಿಗುಲು ಮಲ್ತಾರದೇ ಪನ್ಪೆ, ನಿಗುಲು ಮಲ್ತೇಟ ಪನ್ಪುಂಡೆ ದಾಲ ಇಜ್ಜಿ.
ನಿಮ್ಮೂರ ನಾಡಿ ಮಿಡಿತಕ್ಕೆ ಧ್ವನಿಯಾಗಲಿದೆ KARAVALI NADI. ಊರೊಳಗಿನ ಜನಜೀವನದ ನಿಖರ ನೋಟ, ಸ್ಪಷ್ಟ ಚಿತ್ರಣ, ಜನಜೀವನದ ಕಥೆಯನ್ನ ಹೇಳಲಿದ್ದೇವೆ. ಊರೊಳಗಿನ ಕಣ್ತುಂಬಿಸೋ ಕಣ್ಣೋಟ, ಹೃದಯ ತಟ್ಟುವ ಪ್ರಶ್ನೆಗಳಿಗೆ ಉತ್ತರ ಹುಡುಕೋದೇ ನಮ್ಮ ಪ್ರಯತ್ನ. ಊರಿನ ಮರೆತು ಹೋದ ಮರೆಯಲಾಗದ ಕಥೆಗಳನ್ನ ನಾವು ನಿಮಗೆ ಕೇಳಿಸ್ತೇವೆ. ಊರೊಳಗೆ ನಂಬಿಕೆ ಹೊತ್ತ ಸುದ್ದಿಯ ಜೊತೆಗೆ ಸಮಗ್ರ ನೋಟ. ಹೌದು, KARAVALI NADI ಆರಂಭಿಸ್ತಾ ಇದೆ ಗ್ರಾಮ ವಿಶೇಷ ಅಭಿಯಾನ ನನ್ನೂರು ನನ್ನ ಜಗತ್ತು. ಇಲ್ಲಿನ ಮಣ್ಣು ಕತೆ ಹೇಳ್ತದೆ ನೋಡಿ. ನೀವು ಕೇಳೋಕೆ ರೆಡಿನಾ? ನಾವು ಕೇಳ್ಸೋಕು ರೆಡಿ. ಶೀಘ್ರದಲ್ಲೇ KARAVALI NADIಯಲ್ಲಿ.
KARAVALI NADI ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.